ನನಗೆ ಡಾಕ್ಟರ್ ಭವಾನಿ ಅವರು ಫೋನ್ ಮಾಡಿ ಹೇಳಿದ್ರು, ಸರ್ ನೀವು ಬರಬೇಕು ಅಂತ. ನಾನು ಔಟ್ ಆಫ್ ಸ್ಟೇಷನ್ ಬೆಂಗಳೂರಿಂದ ಆಚೆ ಇದ್ದೆ, ಆಮೇಲೆ ಬರೋಕ್ಕಾಗಲ್ಲ ಉದ್ಘಾಟನೆಗೆ ಅಂದರೆ, ಇಲ್ಲ ಮುಕ್ತಾಯ ಸಮಾರಂಭ ಬರಲೇಬೇಕು ಅಂದರೆ. ಇವತ್ತೆಲ್ಲ ಕಾರ್ಯಗಳು ಬದಿಗೊತ್ತಿ ನಾನು ಇವತ್ತು ಇದಕ್ಕೋಸ್ಕರನೇ ಸ್ಟೈಲಾಗಿ ಬಂದೆ. ನಾನು ಬೆಳಗ್ಗೆ ತಿಂಡಿ ತಿನ್ಕೊಂಡು ಇನ್ನು ಬೇರೆ ಒಂದು ಡೈರಿ ಮತ್ತು ಕ್ಯಾಲೆಂಡರ್ ರಿಲೀಸಿಂಗ್ ಇತ್ತು ದಲಿತ ಸಂಘರ್ಷ ಸಮಿತಿದು, ಅದನ್ನು ಮುಗಿಸ್ಕೊಂಡು ನಾನು ಬಂದೆ. ನೀವೆಲ್ಲ ಹೇಳ್ದಂಗೆ ನಾನು ಕರೆಕ್ಟ್ ಟೈಮಿಗೆ ಬಂದಿದ್ದೀನಿ, ಹೌದಾ? ಈಗ ನನಗೆ ಒಂದು ಸಂತೋಷ ಏನಂದ್ರೆ, ಈಗ ಇಲ್ಲಿ ಬಂದ್ಮೇಲೆ ನನಗೆ ಆತ್ಮೀಯ ಸ್ನೇಹಿತರು, ನನಗೆ ಬ್ರದರ್ ಅಂತಲೇ ಸೇರಿದ್ರು ಶಿವಣ್ಣವರು ಒಬ್ಬ ಸ್ನೇಹಿತರಾದರು ನನಗೆ. ನಮ್ಮ ಭವಾನಿಯವರು ಮಗಳ ಸಮಾನ ಒಂದು ಮಗಳು ಸಿಕ್ಕಿತ್ತು ನನಗೆ. ಆಮೇಲೆ ನಮ್ಮ ಸಂಸದರು ಅಷ್ಟೇ, ಇವರು ನನ್ನ ರಿಲೇಷನ್, ನನ್ನ ಬ್ರದರು ಮುನ್ಸ್ವಾಮಿಯವರು, ನಾವು ಸಂಬಂಧಿಕರು. ನಮ್ಮ ರಘುಪತಿ ರೆಡ್ಡಿ ಅವರು ಅಷ್ಟೇ, ರಾಜಗೋಪಾಲ್ ಅಷ್ಟೇ, ನನ್ನ ಹಿತೈಷಿಗಳು. ಯಾವತ್ತೂ ಅವರು ನನ್ನ ಬಗ್ಗೆ ಏನೇ ಆಗಲಿ ನೆಗೆಟಿವ್ ಮಾತಾಡಿದ್ದಿಲ್ಲ. ನನ್ನ ಒಂದು ಏನೋ ಒಂದು ಕ್ಯಾರೆಕ್ಟರ್ ನೋಡಿ ಅವರು ಭಾಳ ಎನ್ಕರೇಜ್ ಮಾಡ್ತಾ ಇದ್ರು. ಅವ್ರು ಹೇಳಿದ್ರು ಓಟ್ ಹಾಕಿಲ್ಲ ಅಂತ, ಓಟ್ ಹಾಕ್ಲಿ ಬಿಟ್ಟು ನನಗೆ ಎಲ್ಲ ಒಂದೇನೆ. ನನ್ಗೆ ಒಂದು ಸಂತೋಷ ಏನಂದ್ರೆ, ಸರ್ ಆಲಂಗೂರು ಬಿಟ್ಟರೆ ನೀವೇ ಸರ್ ಕೆಲಸದಲ್ಲಿ ಅಂದ, ಅದನ್ನಂತೂ ನಾನು ಮರೆಯೋಕ್ಕಾಗಲ್ಲ.
హలో,
ಸಾಹೇಬ್ರ ಮುಂದೆ ನಾವು ಹಿಂದೆ, ಅದರಲ್ಲಿ ಅನುಮಾನ ಇಲ್ಲ.
మూడు గంటలకేం వదిలే పొద్దునకి ఆంధ్ర పలమనేరు హెడ్ క్వార్టర్కి తోలే మళ్ళీ ఆడ క్రెషర్ షెడ్ కదా, ఆడికి రోడ్డు పోయేది.
ಅವರು ಬಹಳ ವಿಧಾನಸೌಧದಲ್ಲಿ ಮಾತಾಡ್ಬೇಕಾದ್ರೆ ವೈಕೆ ರಾಮಯ್ಯ ಬಿಟ್ರೆ ಇವರೇ ಟೇಬಲ್ ಕೂತ್ ಮಾತಾಡ್ತಾ ಇದ್ದಿದ್ದು. ವೈಕೇರ್ ಸ್ಟೈಲ್ ನಮ್ಮ ಆಲಂಗೂರು ಅವರು ನಂಗೆ ಚೆನ್ನಾಗಿ ಗೊತ್ತಿದೆ ನನಗೆ. ಏನೋ ಪಾಪ ಅವರು ಬಹಳ ಸಣ್ಣ ವಯಸ್ಸಲ್ಲಿ ಹೋದ್ರು, ಬಟ್ ಅವರ ಸ್ಮರಣಾರ್ಥವಾಗಿ ಮಗಳು ಮುಂದೆ ನಿಂತ್ಕೊಂಡು ಅವರು ಸಾಥ್ ಕೊಟ್ಕೊಂಡು ಶಿವಣ್ಣವರು, ನಮ್ಮ ಹರೀಶು ಹರೀಶ್ ಗೌಡರು ಮಾತಾಡ್ತಾ ಫೋನ್ ಮಾಡಿದ್ರು ನನಗೆ ಬರ್ಲೇಬೇಕಂತ.
వాడిని మన లేదా పొద్దున్నే ఎక్కేస్తాను చూడండి, రేపు రెండు గాడీలు ఎత్తేది. సరేలే ఆయితే. అట్లయితే ఒక గాడి
ಹರೀಶ್ ನನ್ನ ಶಿಷ್ಯ, ಕನ್ನಡ ರಕ್ಷಣಾ ವೇದಿಕೆಯವರು.
ఒక గాడి ఒకటి రెండు గాడీలు ఎత్తుకొని వచ్చారు.
ಅವ್ರ ಊರಿಗೆಲ್ಲ ಹೋಗಿದ್ದೀನಿ, ಮದುವೆಗೆ ಬರೋಕ್ಕಾಗಿಲ್ಲ, ಅದಕ್ಕೆ ಏನೋ ಒಂದು ನೆಕ್ಸ್ಟ್ ಬರ್ತೀನಪ್ಪ ಮನೆಗೆ. ಹರೀಶು ಬಹಳ ಮಿಸ್ ಮಾಡ್ಕೊಂಡೆ ಅನ್ಸುತ್ತೆ.
వద్దుడు సిక్స్ ఎంఎం మార్టింగ్ ఎమ్మెల్యే కదా, ఎంఎంఎస్ ఎంఎంఎస్ దీనికి ఎమ్మెల్యే
ಆಮೇಲೆ ನಾನು ನಿರೀಕ್ಷೆ ಹಂಗೇನೆ ಇವತ್ತು ಆ ನಮ್ಮ ತಾಯಿದವರು ಇದಕ್ಕೆ ಪ್ರೋತ್ಸಾಹ ಮಾಡಿದ್ದು ನಮ್ಮ ಮಾಜಿ ಸಂಸದ ನಮ್ಮ ಮನೆ ಮುನ್ಸ್ವಾಮಿ ಅವರು.
సరే, నువ్వు ఎంగిలిపోయినాడు నాకు మాట్లాడు.
ಅವ್ರ ಪ್ರೋತ್ಸಾಹದಿಂದ ಅವರು ಚಾಂಪಿಯನ್ ಆದ್ರು ಅನ್ಬೋದು, ಅವ್ರು ಚೆನ್ನಾಗಿ ಆಟನೂ ಆಡಿದ್ರು ಅವರು. ನಮ್ಮ ಸೀಗಲ್ಲಿ ಸುಂದರ್ ಅವರು ಪಾಪ ಆಪರೇಷನ್ ಮಾಡ್ಕೊಂಡು ಬೆನ್ನು ಅವ್ರು ಓಡಾಡಿ ಓಡಾಡಿ ಅವರೊಂದು ಬಾಲ್ ಹಿಡಿದ್ರು. ಅಂದ್ರೆ ಇವರಿಬ್ಬರು ಎರಡು ಟೀಮು ನೋಡಿ ಹೆಂಗಿದೆ, ಮ್ಯಾಚ್ ಫಿಕ್ಸಿಂಗ್ ಅಂತ ಇಲ್ಲ, ಆಟ ಆಡಿದ್ದಾರೆ, ಮ್ಯಾಚ್ ಫಿಕ್ಸಿಂಗ್ ಇಲ್ಲ. ಇಪ್ಪತ್ತೇಳು ತಂಡಗಳನ್ನ ಮೂರು ದಿವಸ ಸುಧಾರಿಸ್ಕೊಂಡು, ಮಳೆ ಇಲ್ಲ, ದೇವರ ಅನುಗ್ರಹದಿಂದ ತಣ್ಣಗಿದೆ ನೋಡಿ. ಇವಾಗ ಎಷ್ಟು ನೀಟಾಗಿ ಮುಗಿದ ತಕ್ಷಣ ಕೂಲ್ ಆಗೋಯ್ತು. ಈಗ ಮುಕ್ತಾಯ ಸಮಾರಂಭ ಚೆನ್ನಾಗಿದೆ. ಮುಂದಿನ ವರ್ಷ ಹದಿನೈದನೇ ವರ್ಷದ ಪುಣ್ಯ ತಿಥಿ ಸ್ಮರಣೆಗಾಗಿ ನನ್ನಿಂದ ಏನಾದ್ರು ಒಂದು ಕೊಡುಗೆ ಇರುತ್ತೆ, ಅದು ನಾನು ಏನೋ ಅಂತ ಹೇಳಕ್ಕಾಗಲ್ಲ, ಹತ್ರ ಬಂದಾಗ ನಾನು ಹೇಳ್ತೀನಿ. ನೀವು ಹೆವಿ ಪೆನಾಲ್ಟಿ ಹಾಕಿರ್ಬೇಕು ನಾನು. ಹಾ, ನನ್ನ ಒಂದು ಒಳ್ಳೆ ಏನಾದ್ರು ಒಂದು ಕೊಡುಗೆ ಕೊಡ್ತೀನಿ, ಇನ್ನು ಗ್ರ್ಯಾಂಡಾಗಿ ಮಾಡಿ, ಅಂದ್ರೆ ಸಮತಟ್ಟವಾದ ಜಾಗದಲ್ಲಿ ಮಾಡಿ, ಪರವಾಗಿಲ್ಲ, ಎಲ್ಲಾದರೂ ಸಿಟಿ ಟೌನಲ್ಲೇ ಮಾಡಿ. ಯಾಕಂದ್ರೆ ಅವರು ಇಡೀ ರಾಜ್ಯಕ್ಕೆ ನಾಯಕರಾಗಿದ್ದವರು, ನಮ್ಮ ಟೌನಲ್ಲಿ ಮಾಡೋಣ, ಇದೊಂದು ಇರ್ಲಿ, ಇವಾಗ ಚೆನ್ನಾಗಾಗಿದೆ, ಟೌನಲ್ಲಿ ಮಾಡಿ. ಮೂರು ದಿವಸ ಮೂರು ದಿವಸನೂ ಬರೋಕ್ಕೆ ಪ್ರಯತ್ನ ಮಾಡ್ತೀವಿ ನಾವು, ಮೂರು ದಿವಸನೂ ಬರ್ತೀವಿ, ಫೈನಲ್ಗೂ ಬರ್ತೀವಿ, ಉದ್ಘಾಟನೆಗೂ ಬರ್ತೀವಿ. ಈ ಥರ ಇದು ಮುಂದುವರ್ಸ್ಬೇಕು ಈ ಥರ ಒಂದು ಪದ್ಧತಿ. ಅವ್ರ ಅಭಿಮಾನಿಗಳು ಬಹಳ ಇದ್ದಾರೆ ನೋಡಿ. ಅವ್ರು ಹದಿನಾಲ್ಕು ವರ್ಷ ಆದ್ರೂ ಇಷ್ಟು ಜನ ಬಂದು ಅದನ್ನ ಈ ಒಂದು ಅವರ ಸ್ಮರಣೆಗೋಸ್ಕರ ಬಂದು ವೀಕ್ಷಣೆ ಮಾಡಿ ಇದೆಲ್ಲ ಇದ್ದಾರೆ ಅಂದ್ರೆ ಅದು ಅತಿಶಯೋಕ್ತಿ ಅಲ್ಲ, ನಿಜವಾಗ್ಲೂ ಸಂತೋಷದ ವಿಷಯ. ನಾನು ಅವ್ರ ಅಭಿಮಾನಿ, ಇಲ್ಲಿ ಬಂದ್ಮೇಲೆ ಅಭಿಮಾನಿ ಆದೆ. ಆಮೇಲೆ ಕಾರಲ್ಲಿ ಹೋಗ್ತಾ ಬರ್ತಾ ಯಾರು ಆಲಂಗೂರು ಶ್ರೀನಿವಾಸ ರೀ ಕೆಲಸ ಮಾಡಿ ಪುಣ್ಯಾತ್ಮ, ಅವ್ರ ಹೆಸರು ಯಾರು ಮಾಡಿಲ್ಲ ಅಷ್ಟು ಕೆಲಸ ಹಿಂದೆ ಅಂತವರು ಮುಚ್ಚಿಟ್ಟುಕೊಂಡಿದ್ದಾರಲ್ಲ, ನನ್ಗೆ ಬೇಜಾರಾಗಿ ನಾನು ನಮ್ಮ ಅಡ್ಮಿನಿಸ್ಟ್ರೇಟಿವ್ ಅಧಿಕಾರಿ ಆಗಿದ್ದೆ, ನನ್ಗೆ ಗೊತ್ತಿತ್ತು ಏನ್ ಮಾಡ್ಬೇಕು ಅಂತ ಕೇಳಿದೆ. ಇಲ್ಲಿ ಏನ್ ತೊಂದರೆ ಅಂತ. ಹೈವೇನಲ್ಲಿ ಅದು ಹೈವೇ ಮೊದಲು ಆಕ್ಚುಲಿ ಹೊರಗಡೆ ಇದ್ದಿದ್ದು ಹೈವೇ ಇಲಾಖೆ. ನಾನು ಡಿ ಸಿ ಹೇಳಿದೆ, ನಾನೇ ಮಿನಿಸ್ಟರ್ ಅಲ್ವಾ, ಪವರ್ ಚಲಾಯಿಸಿದೆ, ಏನ್ ಹೇಳಿ ಹೆಂಗ್ ಮಾಡ್ಬೇಕು ಅಂತ ಬೇರೆ ಕಡೆ ಇಟ್ಕೊಳ್ಳಿ. ಸೊ ಆ ಜಾಗನ ನಾನು ಮುನ್ಸಿಪಾಲ್ಟಿಯಿಂದ ಕೊಂಡ್ಕೊಂಡೆ ಹನ್ನೆರಡು ಹದಿಮೂರು ಲಕ್ಷಕ್ಕೆ. ನಾನು ಒಕ್ಕಲಿಗ ಸಂಘಕ್ಕೆ ಆ ಜಾಗನ ಹಸ್ತಾಂತರ ಮಾಡಿದೆ. ನನ್ನ ಹೆಸರಲ್ಲಿ ಮಾಡ್ಕೊಂಡೆ ಫಸ್ಟು, ಅವ್ರ ಹೆಸರು ಕೊಟ್ಟೆ, ಅದನ್ನು ಶಿಫ್ಟ್ ಮಾಡಿಸ್ಬಿಟ್ಟೆ. ನಾನೇ ನಿಂತ್ಕೊಂಡು ಮಾಡಿಸಿದ್ದು. ಸುಮಾರು ಜನ ನೋಡಿದ್ದಾರೆ, ಕೈಯಲ್ಲಿ ಇಟ್ಕೊಂಡು ನಿಂತ್ಕೊಂಡು ಮುಗಿಯೋರ್ಗು ಹೋಗಿಲ್ಲ ನಾನು, ಅದು ಇಟ್ಟೆ ಹೋಗಿದ್ದು. ಉದ್ಘಾಟನೆ ಮಾಡಿದ್ವಿ, ಉದ್ಘಾಟನೆಗೆ ಎಲ್ಲರೂ ಬಂದಿದ್ರು. ನಮ್ಮ ಭವನ ಅವರು ಪಾಪ ಅವತ್ತು ಬಹಳ ಸಂತೋಷ ಪಟ್ಟರು ಅನ್ಸುತ್ತೆ. ಅವರ ತಮ್ಮಂದರು ಅಷ್ಟೇ, ಒಡ ಹುಟ್ಟಿದ ತಮ್ಮ, ಅವ್ರು ನನಗೂ ತಮ್ಮನೇ, ಬ್ರದರ್ ಅಂತ ಈಗಲೂ ನಾನು ಕರೆಯೋದು ಪವನ್ ಅವ್ರನ್ನ. ಹೀಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಅವರ ಅಭಿಮಾನಿ, ನಾನು ಒಬ್ಬ ಅಭಿಮಾನಿ ಅಂತ ನಿಮ್ಗೆ ಹೇಳ್ತಾ ನಿಮ್ ಜೊತೆ ನಾನು ಇರ್ತೀನಿ. ಮುಂದೆ ಏನೇ ಅವರು ಸಂಬಂಧದಲ್ಲಿ ಏನೇ ಒಂದು ಕಾರ್ಯ ಮಾಡಿದ್ರು ನನ್ನ ಕೊಡುಗೆ ಇದೆ ಅಂತ ಮತ್ತೆ ಪುನರುಚ್ಚಾರ ಮಾಡಿ ಈಗ ಈ ಒಂದು ಆಟದಲ್ಲಿ ಭಾಗವಹಿಸ್ತೀನಿ. ಎಲ್ಲರೂ ಗೆಲ್ಲಕ್ಕಾಗಲ್ಲ, ಅವರು ಚೆನ್ನಾಗಿ ಹೇಳಿದ್ರು, ಚೆನ್ನಾಗಿ ಆಡೋರು ಗೆದ್ದೇ ಗೆಲ್ತಾರೆ. ಇಪ್ಪತ್ತೇಳು ಟೀಮು ಚೆನ್ನಾಗಿ ಆಡಿದ್ದಾರೆ ಅಂತ ನಂಗೆ ಗೊತ್ತಾಯ್ತು. ಈ ಫೈನಲ್ ಅಂತ ಫುಲ್ ವೀಕ್ಷಣೆ ಮಾಡಿದ್ದು ಬಹಳ ಚೆನ್ನಾಗಿತ್ತು, ಸಂತೋಷ ಆಯ್ತು. ನಮಗೂ ಒಂಥರ ಟೈಮ್ ಪಾಸು. ಆಮೇಲೆ ಏನೋ ಮಾಮೂಲಿ ರೊಟೀನ್ ವರ್ಕ್ಸ್ ಬಿಟ್ಟು ಚೇಂಜ್ ಇದೆ ಒಂಥರ ಒಂದು ನೋಡ್ತಾ ತುಂಬಾ ನಮ್ಗೆ ಹಬ್ಬ ಇದ್ದಂಗೆ ಆಯ್ತು ಇವತ್ತು. ಇನ್ನು ನೆಕ್ಸ್ಟ್ ದಿನಗಳಲ್ಲಿ ನಾನು ಏನೇ ಕಾರ್ಯಕ್ರಮಗಳಿದ್ರು ಇದ್ರ ಪರವಾಗಿ ಕರೀರಿ, ನಾನು ಬರ್ತೀನಿ, ನಿಮ್ ಜೊತೆಲಿ ಇರ್ತೀನಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.